Audio Jungle.
ನೀವು ನೋಡ್ತಿದ್ರ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಜನವರಿ ಒಂದರಂದು ಪಟ್ಟಣದಲ್ಲಿ ಅದ್ದೂರಿಯಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ತಾಲೂಕಿನ ಸಮುದಾಯದ ಎಲ್ಲಾ ಬಂಧುಗಳು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ವಿಜಯೋತ್ಸವದ ಅಧ್ಯಕ್ಷರಾದ ನಲ್ಲುಲಿ ಈರಯ್ಯ ಅವರು ಮನವಿ ಮಾಡಿದ್ದಾರೆ.
ಗುರುವಾರ ಪಟ್ಟಣದ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಸಕಲೇಶಪುರದಲ್ಲಿ ಎಂಟನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಮುದಾಯದ ಹಾಗೂ ಇತರ ಎಲ್ಲಾ ವರ್ಗದ ಜನರು ಭಾಗವಹಿಸಬೇಕಾಗಿ ಮನವಿ ಮಾಡಿದರು.
ಈಗ ಜನವರಿ ಒಂದನೇ ತಾರೀಕು ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಏಳು ವರ್ಷಗಳ ಕಾಲ ಅದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಎಲ್ಲ ಸಮುದಾಯದವರು ಒಟ್ಟಾಗಿ. ಈ ಸರಿಯೂ ಕೂಡ ಜ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಮತ್ತು ಚಾರಿಟಬಲ್ ಟ್ರಸ್ಟ್ ರೀ ಅವರ ವತಿಯಿಂದ ಈ ಸರಿ ಕಾರ್ಯಕ್ರಮ ಆಯೋಜ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಎಲ್ಲರೂ ಸಮವಾಗಿ ಎಲ್ಲರೂ ಕೂಡ ಒಟ್ಟಾಗಿ ಅದ್ಧೂರಿಯಾಗಿ ಭಾರಿ ವಿಜೃಂಭಣೆಯಿಂದ ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳ್ತಾ ನಿಮಗೆ ನನ್ನ ಮಾತನ್ನು ಮುಗಿಸ್ತೇನೆ.
ವಿಜಯೋತ್ಸವದ ಕಾರ್ಯಾಧ್ಯಕ್ಷ ಕಾಡಪ್ಪ ಮಾತನಾಡಿ, ಕಳೆದ ಏಳು ವರ್ಷಗಳಿಂದ ಶೋಷಿತ ಸಮುದಾಯಗಳ ಸ್ವಾಭಿಮಾನ ಹಾಗೂ ಶಿಕ್ಷಣಕ್ಕಾಗಿ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದ ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ನಮ್ಮ ನಾಯಕ ಸಿದ್ದನಾಯಕ ಹಾಗೂ ಅವರ ತಂಡದ ಇಪ್ಪತ್ತೆರಡು ಜನ ಮಹಾ ಸೈನಿಕರು ಯುದ್ಧದಲ್ಲಿ ವೀರಮರಣ ಹೊಂದಿರುವ ಸಂಗತಿಗಳನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದಾಖಲಿಸಿದ್ದು, ಅದರ ಕುರುವಾಗಿ ದೇಶದೆಲ್ಲೆಡೆ ಜನವರಿ ಒಂದರಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಮಾಡುತ್ತಾ ಬರುತ್ತಿದ್ದು, ಸಕಲೇಶಪುರದಲ್ಲೂ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲಾಗುತ್ತಿದ್ದು, ಸಮುದಾಯದ ಎಲ್ಲ ಬಂಧುಗಳು ಭಾಗವಹಿಸಬೇಕಾಗಿ ಮನವಿ ಮಾಡಿದರು.
ಆಯೋಜನೆ ಮಾಡ್ತಾಯಿದ್ದೀವಿ. ಒಂದು ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಏನಪ್ಪ ಉದ್ದೇಶ ಅಂತಂದರೆ, ಶೋಷಿತ ಸಮುದಾಯ, ದಲಿತ ಸಮುದಾಯಕ್ಕೆ ಒಂದು ಶೈಕ್ಷಣಿಕ ಹಕ್ಕನ್ನು ಪಡೆಯೋದಕ್ಕೋಸ್ಕರ ಅವತ್ತಿನ ಕಾಲಘಟ್ಟ ಸಾವಿರದ ಒಂಬೈ ಸಾವಿರದ ಎಂಟುನೂರ ಹದಿನೇಳರಲ್ಲಿ ನಡೆದಂಥ ಭೀಮಾ ಕೋರೆಗಾಂವ್ ಏನು ಸಿದ್ದನಾಯಕನ ನಾಯಕತ್ವದಲ್ಲಿ ನಡೆದಂತಹ ಶಿಕ್ಷಣಕ್ಕಾಗಿ ಒಂದು ಪೇಶ್ವೆಯವರ ವಿರುದ್ಧ ಹೋರಾಟ ಮಾಡಿದಂಥ ಒಂದು ಉದ್ದೇಶ ಇಟ್ಕೊಂಡು ಕೆ ಹೋರಾಟ ಮಾಡಿದರು. ಆ ಒಂದು ಹೋರಾಟದಲ್ಲಿ ನಮ್ಮ ದಲಿತ ಸೈನಿಕರು ವಿಜಯಶಾಲಿಯಾಗಿ ಒಂದು ನಮಗೆ ಶಿಕ್ಷಣ ಹಕ್ಕನ್ನು ಪಡೆಯುವಂಥ ಒಂದು ಸೌಭಾಗ್ಯ ಸಿಕ್ಕಿದ್ದು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸದಲ್ಲಿ ದಾಖಲೆ ಮಾಡಿದ್ದಾರೆ. ಇದು ದಲಿತ ಸಮುದಾಯಕ್ಕೆ ಒಂದು ಒಗ್ಗಟ್ಟಿನ ಪ್ರದರ್ಶನಕ್ಕೆ ಒಂದು ಸಾಕ್ಷಿಯಾಗಿ ಈ ಒಂದು ಕುರುಹುಗೋಸ್ಕರ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇದೆ. ಇದು ದೇಶದ ಎಲ್ಲರಲ್ಲೂ ಕೂಡ, ಭಾರತ ದೇಶದ ಎಲ್ಲರೂ ಕೂಡ ದಲಿತ ಸಮುದಾಯಕ್ಕೆ ಒಂದು ಒಗ್ಗಟ್ಟಿನ ಪ್ರದರ್ಶನ ಅಂತ ಬಿಟ್ಟು ನಾವು ಕೂಡ ಭಾವಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಸಕಲೇಶಪುರದ ಸಮಸ್ತ ಸಮುದಾಯ, ನಮ್ಮ ಸಮುದಾಯ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಮೂಡಿಸೋದಕ್ಕೆ, ನಮ್ಮ ಸಮುದಾಯಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಹೋರಾಟದ ರಥ ಇದೆ, ಅದು ಎಳ್ಕೊಂಡು ಹೋಗುವಂಥ ಜವಾಬ್ದಾರಿ ಈ ದಲಿತ ಸಮುದಾಯದ ಹೆಗಲ ಮೇಲಿದೆ. ಆ ಕಾರಣಕ್ಕಾಗಿ ನಾವು ಈ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡ್ತಿದ್ವಿ. ಈ ಒಂದು ಆಚರಣೆ ಮಾಡುವಂಥ ಸಂದರ್ಭಗಳ ಇವತ್ತು ಪರಿಶಿಷ್ಟ ಜಾತಿ ಒಕ್ಕೂಟಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿ charitable trust Bhima Koregaon charitable trust ಸಂಪೂರ್ಣ ಸಹಕಾರದೊಂದಿಗೆ ಇವತ್ತು ಸಕಲೇಶಪುರ ನಗರದಲ್ಲಿ ಜನವರಿ ಒಂದನೇ ತಾರೀಕು ಬುಧವಾರದಂದು ನಡೆಯುವಂಥ ಐತಿಹಾಸಿಕ ಈ ಕಾರ್ಯಕ್ರಮಕ್ಕೆ ಸಮಸ್ತ ಎಲ್ಲ ಶೋಷಿತ ಸಮುದಾಯ, ನನ್ನ ಸಮುದಾಯಗಳು ಎಲ್ಲರೂ ಕೂಡ ಭಾಗವಹಿಸಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಮಾಡ್ತಾರೆ ಅಂತ ಈ ಮೂಲಕ ನಾನು ಪತ್ರಿಕಾಗೋಷ್ಠಿ ಮೂಲಕ ನಿಮ್ಮೆಲ್ಲರೂ ಕೂಡ ಕೈ ಮುಗಿದು ಕೇಳ್ಕೊಳ್ತೀನಿ.
ಕಾರ್ಯಕ್ರಮದ ಸಂಯೋಜಕ ಲಕ್ಷ್ಮಣ್ ಕೀರ್ತಿ ಮಾತನಾಡಿ, ಈ ಕಾರ್ಯಕ್ರಮವು ಒಂದೇ ವೇದಿಕೆ ಅಡಿಯಲ್ಲಿ ನಡೆಯಲಿದ್ದು, ಭೀಮಾ ರಥವನ್ನು ಎಸ್ಬಿಐ ಬ್ಯಾಂಕ್ ಸರ್ಕಲ್ನಿಂದ ರಾಜಬೀದಿಯಲ್ಲಿ ಹೇಮಾವತಿ ಸೇತುವೆ ಬಳಿಯವರೆಗೂ ಎಳೆಯಲಾಗುವುದು ಎಂದರು.
ವಿದ್ಯೆಯನ್ನು ಪಡೀಲಿಕ್ಕೋಸ್ಕರ ನಡೆದಂಥ ಈ ಒಂದು ಹೋರಾಟದ ಒಂದು ವಿಜಯೋತ್ಸವವನ್ನು ನಾವು ಇದೇ ಜನವರಿ ಒಂದನೇ ತಾರೀಕು ಭಾಳ ಅದ್ಧೂರಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಒಕ್ಕೂಟ ಹಾಗೂ ಭೀಮಾ ಕೋರೆಗಾಂವ್ ಚಾರಿಟಬಲ್ ಟ್ರಸ್ಟ್ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೀತದೆ. ಇದಕ್ಕೆ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘ ಸಮಿತಿ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು, ಆದಿನಿವಾಸಿ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಿದ್ದಾವೆ. ಈ ಕಾರ್ಯಕ್ರಮ ಹೋದ ಬಾರಿ ಭಾಳ ಅದ್ಧೂರಿಯಾಗಿ ನಡೆದಿತ್ತು. ಒಟ್ಟಿಗೆ ಒಂದೇ ಕಾರ್ಯಕ್ರಮ, ಒಂದೇ ರಥವನ್ನು ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ಬಾರಿ ಕೂಡ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಒಂದು ಫಸ್ಟಿಗೆ ಮೊದಲಿಗೆ ನಮ್ಮ ಬಂತೇಜಿಗಳು ಹಾಗೂ ಜ್ಞಾನಪ್ರಕಾಶ ಸ್ವಾಮೀಜಿಯವರು, ವಿಠಲ್ ಒಗ್ಗರ್ ಹಾಗೆ ಇವು ಹಲವಾರು ಗಣ್ಯರು ಆಗಮಿಸ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಕೆಗೆ ಮಾಲಾರ್ಪಣೆ ಮಾಡಿ, ಅದ ನಂತರ ಎಸ್ ಬಿ ಐ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಏನು ಸರ್ಕಲ್ ಇದೆ, ಆ ಸರ್ಕಲಿಂದ ಈ ರಥವನ್ನು ಭೀಮಾ ಕೋರೆಗಾಂವ್ ಅವರ ಯುದ್ಧದ ರಥವನ್ನು ಜಯಗಳಿಸಿದಂಥ ನೆನಪಿಗಾಗಿ ಮಾಡ್ತಕ್ಕಂಥ ರಥವನ್ನು ಆ ರಥವನ್ನು ರಾಜಬೀದಿಗಳಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಮುಖಾಂತರ ಬಂದು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಕೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ರಾಜಬೀದಿಯಲ್ಲಿ ಸೇತುವೆಯವರು ಕೂಡ ಆ ಒಂದು ಕಾರ್ಯಕ್ರಮ ಮೆರವಣಿಗೆ ಹೋಗ್ತದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ವಾದ್ಯಗಳು, ಡಿ ಜೆ ಮತ್ತೆಲ್ಲ ರೀತಿಯ ಕಾರ್ಯಕ್ರಮಗಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಯುತ್ತೆ. ಮತ್ತು ಬಂದಂಥ ಅತಿಥಿಗಳಿಗೆ ಅತಿಥಿಗಳು ಹಾಗೂ ಇಲ್ಲಿ ಬಂದು ಬೆಳಿಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ಇದು ಹತ್ತುವರೆಯಿಂದ ಸ್ಟಾರ್ಟ್ ಆಗಿ ಐದು ಗಂಟೆವರೆಗೂ ಈ ಒಂದು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಎಲ್ಲ ಸಂಘಟನೆಗಳು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಸುಮಾರು ಐದರಿಂದ ಹತ್ತು ಸಾವಿರ ಜನ ಸೇರುವಂಥ ಸಾಧ್ಯತೆಗಳಿದೆ. ಈ ಕಾರ್ಯಕ್ರಮನ ತಾವೆಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಒಂದು ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯದರ್ಶಿ ಶಾಂತರಾಜ್ ಹೆನ್ನಲಿ ಮಾತನಾಡಿ, ಅದ್ದೂರಿಯಾಗಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಆದಿವಾಸಿ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳು ಭಾಗವಹಿಸುತ್ತಿದ್ದು, ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದ ಸ್ವಾಮೀಜಿಗಳಾದ ಜ್ಞಾನಪ್ರಕಾಶ್ ಸ್ವಾಮೀಜಿ, ಮಹಾರಾಷ್ಟ್ರದ ವಿಚಾರವಾದಿ ವಿಠಲ್ ವಗನ್ ಹಾಗೂ ಇನ್ನಿತರ ಅತಿಥಿಗಳು ಆಗಮಿಸುತ್ತಿದ್ದು, ಸಮುದಾಯದ ಎಲ್ಲ ಬಂಧುಗಳು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿದರು.
ನಮಸ್ಕಾರ. ನಾವು ಇವತ್ತು ವಿಶೇಷವಾಗಿ ಆ ಪತ್ರಿಕೆಗೋಷ್ಠಿ ಮಾಡ್ತಿರ್ತಕ್ಕಂಥ ಉದ್ದೇಶ, ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಒಂದು ಅದ್ಧೂರಿಯಾದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಮಾಡೋಕ್ಕೆ ಹೇಳಕ್ಕಂತೇಳಿ ಸಕಲೇಶ್ಪುರದ ಎಲ್ಲ ಪ್ರಗತಿಪರರು, ದಲಿತ ಸಂಘಟನೆ ಒಕ್ಕೂಟ ಹಾಗೆ ಆ ಭೀಮಾ ಕೋರೆಗಾಂವ್ ಚಾರಿಟಬಲ್ ಟ್ರಸ್ಟು ಇವರ ವತಿಯಿಂದ ಕಾರ್ಯಕ್ರಮನ ಮಾಡಲು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತಂದರೆ, ಈ ಸರಿ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಜಾಸ್ತಿ ಮಾಡಿದ್ದೀವಿ. ಮತ್ತು ಐದರಿಂದ ಹತ್ತು ಸಾವಿರ ಜನ ಸೇರೋಂಥ ನಿರೀಕ್ಷೆ ಇದೆ. ಮತ್ತು ನಾವು ಪ್ರತಿ ವರ್ಷ ವೇದಿಕೆನ ಟೌನ್ನ ಇದರಿಂದ ಹೊರಗಡೆ ಇನ್ ಮಾಡ್ತಿದ್ವಿ. ಈ ಸರಿ ಟೌನ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲೇ ಕಾರ್ಯಕ್ರಮವಿರೋದ್ರಿಂದ ಇದಕ್ಕೆ ನಮಗೆ ಜ್ಞಾನಪ್ರಸ ಸ್ವಾಮೀಜಿ, ಆಮೇಲೆ ವಿಠಲ್ ಅವರು, ಆಮೇಲೆ ಇನ್ನಿತರ ಪ್ರಮುಖವಾದ ಅತಿಥಿಗಳು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿರೋದ್ರಿಂದ ನಾನು ಸಕಲೇಶಪುರದ ಸಾರ್ವಜನಿಕರಲ್ಲಿ ಹಾಗೆ ನಮ್ಮೆಲ್ಲ ಸ್ನೇಹಿತರಲ್ಲಿ ಹಾಗೆ ಪ್ರಗತಿಪರ ಸಂಘಟನೆಗಳಲ್ಲಿ, ಮಹಿಳೆ ಸಂಘಟನೆಗಳಲ್ಲಿ, ಆದಿವಾಸಿ ಸಂಘಟನೆಗಳಲ್ಲಿ ನಾನು ವಿನಂತಿ ಮಾಡೋದೇನೆಂದರೆ, ಜನವರಿ ಒಂದನೇ ತಾರೀಕು ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್.
ಪತ್ರಿಕಾಗೋಷ್ಠಿಯಲ್ಲಿ ವೀರೇಶ್ ಕಲ್ಗಣೆ ಮಾತನಾಡಿ, ಈ ಬಾರಿ ಸಕಲೇಶಪುರದಲ್ಲಿ ಈ ಬಾರಿ ಎರಡು ರಥವನ್ನು ಎಳೆಯಲಾಗುತ್ತದೆ ಎಂಬ ಸಂದೇಶ ರವಾನೆಯಾಗಿತ್ತು. ಆದರೆ ಈ ಬಾರಿ ಎಲ್ಲರೂ ಸೇರಿ ಒಂದೇ ರಥವನ್ನು ಎಳೆಯಲಾಗುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ ಅವರು, ಯಾವುದೇ ರೀತಿಯ ಗೊಂದಲಗಳಿಗೆ ಸಮುದಾಯದ ಬಂಧುಗಳು ಕಿವಿಗೊಡದೆ ಎಲ್ಲರೂ ಈ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಮೂಲಕ ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ವಿನಂತಿ ಮಾಡಿದರು.
ಗೋಷ್ಠಿಯ ಉದ್ದೇಶ ಏನಪ್ಪಾ ಅಂದರೆ, ಒಂದು ಸಮುದಾಯದಲ್ಲಿ ಒಂದು ಸ್ವಲ್ಪ ಗೊಂದಲ ಕಾಣಬಾರ್ದು. ಮುಂದಿನ ದಿನಗಳಲ್ಲಿ ಇದು ಸಮುದಾಯದಲ್ಲಿ ಗೊಂದಲ ಇಟ್ಕೊಂಡು ಒಂದು ಕಾರ್ಯಕ್ರಮಕ್ಕೆ ಒಂದು ಸಂದೇಶ ಹೋಗಿ ತಪ್ಪು ಸಂದೇಶ ಹೋಗಿದೆ. ಯಾವ ರೀತಿ ಅಂದರೆ, ಈ ಬಾರಿ ಸಕಲೇಶ್ಪುರದಲ್ಲಿ ಎರಡು ರಥ ನಡೀತವೆ ಅನ್ನೋದು ತಪ್ಪು ಸಂದೇಶ ಹೋಗಿದೆ. ಇದನ್ನ ಕ್ಲಿಯರ್ ಮಾಡಬೇಕು ಅನ್ನೋ ಉದ್ದೇಶ ನಮ್ದಾಗಿತ್ತು. ಹಾಗಾಗಿ ಯಾರು ಒಂದು ಸಕಲೇಶ್ಪುರದ ಜನತೆ, ನಮ್ಮ ಸಮುದಾಯ ಅಥವಾ ಇತರ ಎಲ್ಲ ವರ್ಗದವರು ಕೂಡ ಇದನ್ನ ಗಣನೆಗೆ ತಗೋಬೇಕು. ಯಾಕಪ್ಪ ಅಂದ್ರೆ, ಇವತ್ತು ಈ ಬಾರಿನೂ ಕೂಡ ಎರಡ್ ಸಾವಿರದ ಈ ಸರಿ ಎಂಟನೇ ಬಾರಿ ಕೂಡ ಆ, ನಾವೆಲ್ಲರೂ ಸೇರಿ ಒಟ್ಟಿಗೆ ಒಂದೇ ರಥದ ಮೂಲಕ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಮಾಡ್ತಾ ಇದ್ವಿ. ದಯಮಾಡಿ ಯಾರು ಆ, ಗೊಂದಲವನ್ನ ಇಟ್ಕೊಳ್ದೇನೆ ಈ ಸರಿನೂ ಕೂಡ ಒಂದೇ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಬಹಳ ಅದ್ಧೂರಿಯಾಗಿ ನಡೆಯುತ್ತೆ. ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಪಾತ್ರ ಬಹಳ ಅತ್ಯಮೂಲ್ಯವಾದದ್ದು. ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ಕೊಡ್ತೀವಿ.
M B Umesh, TV forty six Malenadu news, Sakleshpur.